ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ. ಮಾರ್ಕೆಟ್ನಿಂದ ಹುಣಸೆಹಣ್ಣಿನ ಕ್ಯಾಂಡಿ ತರುವ ಬದಲು ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಬೋದು. ಒಂದು ಸಲ ಮಾಡಿಕೊಂಡ್ರೆ 6 ತಿಂಗಳು ಹಾಳಾಗುವುದಿಲ್ಲ. ಇದು ಫ್ರಿಜ್ಜಲ್ಲಿ ಇಡುವ ಅವಶ್ಯಕತೆಯೇ ಇರುವುದಿಲ್ಲ. ಮೊದಲು 200 ಗ್ರಾಂ ಹುಣಸೆ ಹಣ್ಣನ್ನು ತೆಗೆದುಕೊಳ್ಳಿ. ಇದರ ಬೀಜ ಕಡ್ಡಿ ಎಲ್ಲ ತೆಗೆದು ಒಂದು ಅರ್ಧ ಗಂಟೆ ನೆನೆ ಹಾಕಿ. ಅರ್ಧ ಗಂಟೆಯ ನಂತರ ಹುಣಸೆ ಹಣ್ಣಿನ ಪೇಸ್ಟ್ ತೆಗೆದು ಇಟ್ಟುಕೊಳ್ಳಿ. ಗ್ಯಾಸ್ ಮೇಲೆ ಒಂದು ಕಡಾಯಿನಿಟ್ಟು ಅದಕ್ಕೆ 1 ಕಪ್ ಹುಣಸೆ ಹಣ್ಣಿನ ಪೇಸ್ಟನ್ನು ಹಾಕಿಕೊಳ್ಳಿ. ಪೇಸ್ಟ್ ಹಾಕಿದ ನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. 200 ಗ್ರಾಂ ಹುಣಸೆ ಹಣ್ಣಿಗೆ 200 ಗ್ರಾಂ ಬೆಲ್ಲ ಹಾಕಿಕೊಳ್ಳಿ. ನಿಮಗೆ ಸ್ವಲ್ಪ ಕಡಿಮೆ ಬೇಕಾದರೆ ಸ್ವಲ್ಪ ಕಮ್ಮಿ ಹಾಕಿದರೂ ನಡೆಯುತ್ತದೆ. ಇಲ್ಲದಿದ್ದರೆ 200 ಗ್ರಾಂ ಹುಣಸೆ ಹಣ್ಣಿಗೆ 200 ಗ್ರಾಂ ಬೆಲ್ಲ ಬೇಕಾಗುತ್ತದೆ. ಅಂದರೆ 1 ಕಪ್ ಹುಣಸೆ ಹಣ್ಣಿನ ಪೇಸ್ಟಿಗೆ 1 ಕಪ್ ಬೆಲ್ಲ ಹಾಕಿದರೆ ಸಾಕಾಗುತ್ತದೆ. ಅಳತೆ ಸರಿಯಾಗಿ ಹಾಕಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಈ ಕ್ಯಾಂಡಿ ರೆಡಿಯಾಗುತ್ತದೆ ಹಾಗೂ ತುಂಬಾ ಟೇಸ್ಟಿಯಾಗೂ ಇರುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ, ಈ ರೀತಿ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಕುದಿಸಿಕೊಳ್ಳಿ. ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸುವುದರಿಂದ ಬೆಲ್ಲ ಬೇಗ ಕರಗುತ್ತದೆ. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಬ್ಲ್ಯಾಕ್ ಸಾಲ್ಟ್ ಹಾಕಿಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ಉಪ್ಪು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಿಮಗೆ ಇಲ್ಲಿ ಚಾಟ್ ಮಸಾಲ ಬೇಕಾದರೆ ಹಾಕಿಕೊಳ್ಳಿ, ನಾನಿಲ್ಲಿ ಹಾಕ್ತಾ ಇಲ್ಲ. ಚಾಟ್ ಮಸಾಲ ಹಾಕುವುದರಿಂದನೂ ತುಂಬ ಟೇಸ್ಟಿಯಾಗಿ ಬರುತ್ತದೆ. ಹಾಕದೇ ಇದ್ದರೂ ಹಾಗೇನೂ ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಚಾಟ್ ಮಸಾಲ ಹಾಕ್ತಾ ಇಲ್ಲ. ನೋಡಿ, ಸಣ್ಣ ಉರಿಯಲ್ಲಿ ಕುದಿಸುವುದರಿಂದ ಬೇಗ ಗಟ್ಟಿಯಾಗುತ್ತದೆ ಹಾಗೂ ತುಂಬಾ ಚೆನ್ನಾಗಿ ಕಲರ್ ಬರುತ್ತದೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಕಲರ್ ಬರ್ತಾ ಇದೆ. ಕ್ಯಾಂಡಿ ರೆಡಿಯಾಗುವ ಟೈಮಲ್ಲಿ ಸ್ವಲ್ಪನೂ ಕಡೆಗೆ ಅಂಟುವುದಿಲ್ಲ, ಕಡಾಯಿ ಎಲ್ಲನೂ ಬಿಟ್ಟು ಬಿಡುತ್ತೆ. ನೋಡಿ, ಎಷ್ಟೊಂದು ಬೇಗ ಕಡಾಯಿ ಬಿಡ್ತಾ ಇದೆ, ಸ್ವಲ್ಪನೂ ಅಂಟುವುದಿಲ್ಲ ಹಾಗೂ ತುಂಬಾ ಚೆನ್ನಾಗಿ ಒಂದು ಶೈನಿ ರೀತಿಯಲ್ಲಿ ರೆಡಿಯಾಗುತ್ತದೆ. ಅಲ್ಲಿಯ ತನಕ ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಳಿ. ನೋಡಿ, ಎಷ್ಟೊಂದು ಬೇಗ ಗಟ್ಟಿಯಾಗಿದೆ ಅಂತ. ಇನ್ನೂ ಸ್ವಲ್ಪ ಕುದಿಸಿಕೊಂಡ್ರೆ ಸಾಕಾಗುತ್ತದೆ. ಇಷ್ಟೊಂದು ಗಟ್ಟಿಯಾದರೆ ಸಾಕು, ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಗ್ಯಾಸ್ ಆಫ್ ಮಾಡಿ ಒಂದು ತಟ್ಟೆಗೆ ತೆಗೆದು ಇಟ್ಟುಕೊಳ್ಳಿ. ತಟ್ಟೆಗೆ ತೆಗೆಯುವುದರಿಂದ ಬೇಗ ತಣ್ಣಗಾಗುತ್ತದೆ. ಅದಕ್ಕೋಸ್ಕರ ಕಡಾಯಿಂದ ಎಲ್ಲನೂ ಕ್ಯಾಂಡಿ ಪೇಸ್ಟನ್ನು ಒಂದು ತಟ್ಟೆಗೆ ಇಟ್ಟುಕೊಳ್ಳಿ. ತಣ್ಣಗಾದ ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿಕೊಳ್ಳಿ. ತುಪ್ಪ ಹಾಕುವುದರಿಂದ ತುಂಬಾ ಶೈನಿಯಾಗಿ ಈ ಕ್ಯಾಂಡಿ ರೆಡಿಯಾಗುತ್ತದೆ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಕ್ಯಾಂಡಿಯ ಉಂಡೆಯನ್ನು ಮಾಡಿ ಇಟ್ಟುಕೊಳ್ಳಿ.
ಮನೆಯಲ್ಲಿ ತರಕಾರಿ ತರುವ ಪ್ಲಾಸ್ಟಿಕ್ ಕವರನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಳ್ಳಿ. ಈಗ ಇದರಲ್ಲಿ ನಾನು ಕ್ಯಾಂಡಿ ಯಾವ ರೀತಿ ಫೋಲ್ಡ್ ಮಾಡೋದು ನೋಡೋಣ ಬನ್ನಿ. ಮಧ್ಯದಲ್ಲಿ ಒಂದು ಹುಣಸೆ ಹಣ್ಣಿನ ಉಂಡೆನಿಟ್ಟು ಎರಡೂ ಕಡೆ ಚೆನ್ನಾಗಿ ಫೋಲ್ಡ್ ಮಾಡಿಕೊಳ್ಳಿ. ಮಾರ್ಕೆಟ್ನಲ್ಲಿ ಯಾವ ಸೈಜಲ್ಲಿ ಕ್ಯಾಂಡಿ ಸಿಗುತ್ತೆ ಅದೇ ರೀತಿ ಮಾಡಿ ಇಟ್ಟುಕೊಳ್ಳಿ. ಮಕ್ಕಳು ತುಂಬ ಇಷ್ಟಪಡುತ್ತಾರೆ ಈ ರೀತಿ ಮಾಡಿ ಕೊಡುವುದರಿಂದ. ನಾವು ಈ ರೀತಿ ಕ್ಯಾಂಡಿ ಮಾಡಿ ಇಟ್ಟರೆ ಸಾಕು, ತುಂಬಾ ಟೇಸ್ಟಿಯಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತದೆ. ನೀವು ಪ್ಲಾಸ್ಟಿಕ್ ಕವರ್ ಬೇಡ ಅಂದರೆ ಅದೇ ರೀತಿ ಸ್ವಲ್ಪ ಶುಗರ್ ಪೌಡರಲ್ಲಿ ಅದ್ದಿ ಬಾಕ್ಸಲ್ಲಿ ಹಾಕಿಟ್ಟರೆ ಸಾಕು, ಅದನ್ನು ತುಂಬಾ ಚೆನ್ನಾಗಿ ಇರುತ್ತದೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ friends. Thank you for watching. ಧನ್ಯವಾದಗಳು.